ಹಿಮಾಲಯ ದೇಶೆ ಕೇದಾರಖಂಡೇ ಮಾಯಾಮಂಡಲೆ ದಕ್ಷ ಪ್ರಜಾಪತಿ ಕ್ಷೇತ್ರೆ ಭಾಗೀರಥ್ಯಾಃ ಪಶ್ಚಿಮೇ ತೀರೆ ದಕ್ಷಿಣವಾಹಿನ್ಯಾಂ ಅನಾದಿ ಅವಿದ್ಯಾವಾಸನಯ ಅಸ್ಮಿನ್ ಮಹತಿ ಬ್ರಹ್ಮಾಂಡ ಮಂಡಲೆ ಅನಾಕಾಸು ಜನ್ಮಸು ಮಯಾ ಸಂಭವಿತ ಅರ್ಜಿತಾದಿ ಸಮಸ್ತ ಪಾಪ ದೋಷ ನಿವಾರಣಾರ್ಥಂ ಮಯಾ ಸ್ವತಃ ಕೃತ ತಥಾಪಿ ಪರಪ್ರೇರಣಾರೂಪೇಣ ವಾ ರಹಸಿ ಪ್ರಕಾಶೇ ಚ ಕಾಯಿಕ ವಾಚಿಕ ಮಾನಸಿಕ ರೀತ್ಯಾ ಚ ಕೃತಾನಾಂ ನವಾನಾಂ ನವವಿಧಾನಾಂ ಬಹೂನಾಂ ಬಹುವಿಧಾನಾಂ ಸರ್ವೇಷಾಂ ಪಾಪಾನಾಂ ಅಪನೋದನಾರ್ಥಂ ಅದತ್ತಾನಾಂ ಉಪಾದಾನಾದಿ ದಶವಿಧ ಪಾಪಾನಾಂ ಪರಿಹಾರಾರ್ಥಂ ಅಸ್ಮಿನ್ ಪ್ರಯಾಗಕ್ಷೇತ್ರೆ ಹರಿಹರ ಬ್ರಹ್ಮಾದಿ ಸಕಲ ದೇವತಾ ಸಾನ್ನಿಧ್ಯ ಸಿದ್ಧ್ಯರ್ತೆ ಅಯುತ ತೀರ್ಥ ಸ್ನಾನ ಫಲ ಸಿದ್ಧ್ಯರ್ತೆ ಗಂಗಾ ಯಮುನಾ ಸರಸ್ವತಿ ತ್ರಿವೇಣಿ ಸಂಗಮಸ್ಥಾನೆ ವಿಶೇಷೇಣ ಪ್ರತಿ ದ್ವಾದಶ ವರ್ಷಕಾಲೆ ಅತ್ರ ಸಂಭವತ್ಯ ಕುಂಭಮೇಳ ಸ್ನಾನ ವಿಶೇಷಂ ತತ್ರಾಪಿ ಅಧುನಾ 44 ಉತ್ತರ ಶತವರ್ಷ ಪ್ರಯುಕ್ತ ಅದ್ಯ ಸಂಭವಿತ ಮಹಾಕುಂಭಮೇಳ ವಿಶಿಷ್ಟ ವಿಶೇಷ ಮಹಾಸುಸಮಯೇ ಕರ್ನಾಟಕ ದೇಶ ಪಂಚಾಂಗ ಗಣನಾರೀತ್ಯ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಮಾಘಮಾಸೆ ಅಸ್ಮಿನ್ ಶುಭದಿನೆ ಮಯಾ ಸಹ ಮಮ ಸಕುಟುಂಬ ಆಶ್ರಿತ ಸಮಸ್ತ ಬಂಧು ಜನಾನಾಂ ಏತತ್ ಸಂಗಮ ಸ್ನಾನ ಪುಣ್ಯ ಫಲ ಸಿದ್ಧ್ಯರ್ಥಂ ಮಮ ರಾಷ್ಟ್ರೇ ಸನಾತನ ಧರ್ಮ ಸ್ಥಿರತಾ ಸುಭಿಕ್ಷ ಸಮಸ್ತ ಅಭ್ಯುದಯ ಅಖಂಡ ಸೌಭಾಗ್ಯ ಸಿದ್ಧಿ ಅಪೇಕ್ಷೆಯ ಚ ಅಸ್ಮಿನ್ ದಿನೇ ತ್ರಿವೇಣಿ ಸಂಗಮ ಸ್ನಾನಂ ಅದ್ಯ ಕರಿಷ್ಯೆ. ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈಗ ಭಾರತೀಯರೆಲ್ಲರ ಕಣ್ಣು ಕೂಡ ಪ್ರಯಾಗ್ರಾಜ್ದತ್ತ ಇದೆ. ಯಾಕಂದ್ರೆ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವ ಉದ್ದೇಶದಿಂದ ಬಹಳಷ್ಟು ಭಕ್ತರು ಹೋಗ್ತಾ ಇದ್ದಾರೆ. ಸ್ನಾನ ಅಂದ್ರೆ ನಾವು ದಿನ ಮಾಡುವಂತಹ ಸ್ನಾನದ ಕ್ರಮ ಅಲ್ಲ, ಅಲ್ಲಿ ಕೂಡ ಒಂದು ಸ್ನಾನ ಮಾಡ್ಲಿಕ್ಕೂ ಒಂದು ಕ್ರಮ ಇರುತ್ತೆ. ಯಾಕಂದ್ರೆ ಸಂಗಮದಲ್ಲಿ ಸ್ನಾನ ಮಾಡ್ಬೇಕಾದ್ರೆ ಸಂಕಲ್ಪ ಅದ್ರ ಸಹಿತ ಸ್ನಾನ ಮಾಡಿದ್ರೆ ಅದಕ್ಕೆ ಮಹತ್ವ ಹೆಚ್ಚುತ್ತೆ. ಆ ಉದ್ದೇಶದಿಂದ ನಾನಿವತ್ತು ಸಂಕಲ್ಪ ಸಹಿತ ಸ್ನಾನ ಹೇಗ್ ಮಾಡೋದು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳ್ತೇನೆ. ನಮ್ಮಣ್ಣ ಶ್ರೀನಾಥ್ ಶರ್ಮಾ ಅಂತ ಹೇಳಿ ಹಿಂದಿನ ಒಂದು ವಿಡಿಯೋದಲ್ಲಿ ನಾನು ಅವರ ಪರಿಚಯವನ್ನು ನಿಮ್ಗೆ ಹೇಳಿದ್ದೆ. ಜ್ಯೋತಿಷ್ಯ ವಿದ್ವಾನ್ರು ಹಾಗೂ ಪೌರೋಹಿತ್ಯ ಕೂಡ ಅವರು ಮಾಡ್ತಾ ಇದ್ದಾರೆ.
ನಮಸ್ಕಾರ.
ಸ್ವಲ್ಪ ಸ್ನಾನದ ಮಹತ್ವವನ್ನ, ಸಂಕಲ್ಪವನ್ನ ಒಂಚೂರು ಹೇಳಿದ್ರೆ ವೀಕ್ಷಕರಿಗೆ ಅನುಕೂಲ ಆಗುತ್ತೆ ಅಂತ.
ನಮ್ಮ ಸನಾತನ ಧರ್ಮದಲ್ಲಿ ಮೊದಲಿಗೆ ಒಂದು ಮಂತ್ರ ಹೇಳುತ್ತೆ. ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈ ಸುಷ್ಟುವಾಗುಂ ಸಸ್ತನೋಭಿ ವ್ಯಶೇಮ ದೇವಹಿತಂ ಯದಾಯುಃ ಅಂತ.
ಹಾಗೆ ಮನುಷ್ಯ ಜನ್ಮ ಬಹಳ ದುರ್ಲಭವಾದದ್ದು. ಆ ಮನುಷ್ಯ ಜನ್ಮ ಎಂಬುದು ಸತ್ಕರ್ಮ ಮಾಡಲಿಕ್ಕೋಸ್ಕರನೇ ಹುಟ್ಟಿಸುವ ಪರಮಾತ್ಮ ನಮ್ಮನ್ನು ಈ ಭೂಮಿಗೆ ಕಳಿಸಿದ್ದಾನೆ. ಹಾಗೆ ನಮಗೆ ಸುಂದರವಾದಂಥ ಶರೀರವನ್ನು ಕೊಟ್ಟಿದ್ದಾನೆ, ಕಣ್ಣನ್ನು ಕೊಟ್ಟಿದ್ದಾನೆ, ಒಳ್ಳೆಯ ದೃಶ್ಯವನ್ನು ಮಾತ್ರ ನೋಡ್ತಾ ಇರಬೇಕು. ಹಾಗೆ ಕಿವಿ ಕೊಟ್ಟಿದ್ದಾನೆ, ಒಳ್ಳೆ ಮಾತುಗಳನ್ನು ಕೇಳ್ತಾ ಇರಬೇಕು. ಬಾಯಿ ಕೊಟ್ಟಿದ್ದಾನೆ, ಒಳ್ಳೆ ಮಾತಾಡಬೇಕು. ಹಾಗೆ ಸುಂದರವಾದಂಥ ಕೈ ಕಾಲುಗಳನ್ನು ಕೊಟ್ಟಿದ್ದಾನೆ, ಒಳ್ಳೆಯ ಕರ್ಮವನ್ನು ಮಾಡುತ್ತಾ 100 ವರ್ಷ ಬದುಕು ಅಂತ ನಮ್ಮ ವೇದಗಳು ಹೇಳುತ್ತೆ. ಹಾಗೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ತೀರ್ಥಸ್ಥಾನಕ್ಕೆ ಬಹಳ ಮಹತ್ವವನ್ನು ಕೊಟ್ಟಿದ್ದಾರೆ. ಗಂಗಾ ಸ್ನಾನಂ ತುಂಗಾಪಾನಂ ಅಂತ ಹೇಳಿದ್ದಾರೆ. ಗಂಗೆಯಲ್ಲಿ ಮಿಂದು ಬಿಟ್ಟರೆ ಸರ್ವ ಪಾಪ ಕೂಡ ಪರಿಹಾರ ಆಗುತ್ತೆ ಅಂತೇಳಿ. ಅದು ವಿಶೇಷವಾಗಿ ನಮ್ಮ ಭಾರತ ದೇಶದಲ್ಲಿ ಪ್ರತಿ 12 ವರ್ಷಗಳಿಗೆ ಒಮ್ಮೆ ಗುರು ವೃಷಭ ರಾಶಿಯನ್ನು ಪ್ರವೇಶ ಮಾಡುವಾಗ ಕುಂಭಮೇಳ ಅಂತ ಉಂಟಾಗ್ತದೆ. ಅಲ್ಲಿ 3 ನದಿಗಳ ಸಂಗಮ ಉಂಟಾಗ್ತದೆ, ಗಂಗೆ, ಯಮುನೆ ಮತ್ತು ಸರಸ್ವತಿ ಅಂತ. ಗಂಗೆ ಬಹಳ ಸ್ವಚ್ಛವಾಗಿ ಬಿಳಿಯಾಗಿದ್ದಾಳೆ, ಯಮುನೆ ಕೃಷ್ಣವರ್ಣೆ, ಹಾಗೆ ಸರಸ್ವತಿ ಬರುವಂತ ಗುಪ್ತವಾಗಿ ಬಂದು ಸೇರ್ತಾಳೆ ಆ ಒಂದು ಸ್ಥಳದಲ್ಲಿ. ಹಾಗೆ 3 ನದಿಗಳ ಸಂಗಮವನ್ನ ಈ ವೃಷಭ ರಾಶಿಯಲ್ಲಿ ಗುರು ಇದ್ದಾಗ ಕುಂಭಮೇಳ ಅಂಥೇಳಿ ಒಂದು ವಿಶೇಷವಾದಂಥ ಪುಣ್ಯತೀರ್ಥ. ಆ ಸಮಯದಲ್ಲಿ ಅಮೃತವೂ ಕೂಡ ಆ ನೀರಿನೊಂದಿಗೆ ಸೇರಿ ಪವಿತ್ರವಾದಂಥ ಜಲ ಉಂಟಾಗುತ್ತೆ ಅಂಥೇಳಿ ಬಹಳ ಹಿಂದಿಂದ ಕೂಡ ಬಂದಂಥ ಪ್ರತೀತಿ. ಅದು ಈ ವರ್ಷ ಮಾತ್ರ ವಿಶೇಷವಾದಂತಹ ಸಂದರ್ಭ. 12 12 ವರ್ಷಗಳು ಅಂದರೆ 12 × 12 144 ವರ್ಷಗಳಿಗೆ ಇದು ಮಹಾಕುಂಭಮೇಳ ಅಂಥೇಳಿ ಮಾಡ್ತಾರೆ. ಬಹಳ ಒಂದು ವಿಶೇಷವಾದಂಥ ಈ ಒಂದು ದಿನ. ಇದು ಉತ್ತರಾಯಣದಿಂದ ಶುರುವಾಗ್ಬಿಟ್ಟು ಮೇ 15ವರೆಗೂ ಕೂಡ ಇರ್ತದೆ. ಏಕೆಂದರೆ ಗುರು 15 ನಂತರ ಮಿಥುನ ರಾಶಿಗೆ ಹೋಗ್ತಾನೆ, ಅಲ್ಲಿವರೆಗೂ ಕೂಡ ಈ ಒಂದು ಪುಣ್ಯಕಾಲ ಇರ್ತದೆ. ಜನರೆಲ್ಲವೂ ಕೂಡ ಆ ಒಂದು ಸುಸಂದರ್ಭವನ್ನು ಉಪಯೋಗಿಸಿಕೊಂಡು ಆ ತೀರ್ಥಸ್ಥಾನವನ್ನು ಮಾಡೋದ್ರಿಂದ ಎಲ್ಲ ಪಾಪಗಳು ಏನೇನು ನಾವು ಕರ್ಮಗಳನ್ನು ಮಾಡ್ತಾ ಇರ್ತೀವಿ. ಯಾಕೆಂದರೆ ಮನುಷ್ಯ ಅಂದರೆ ಪಾಪವನ್ನು ಮಾಡ್ತಾ ಇರ್ತೀವಿ, ಯಾವಾಗಲೂ ಗೊತ್ತಾಗದೆ ಗೊತ್ತಾಗಿ ಮಾಡ್ತಾನೆ ಇರ್ತೀವಿ. ಆ ಪಾಪಗಳನ್ನೆಲ್ಲವನ್ನು ಪರಿಹಾರ ಮಾಡುವಂಥ ಒಂದು ಅದ್ಭುತವಾದ ಶಕ್ತಿ ಈ ಕುಂಭಮೇಳದ ಸಂಗಮದಲ್ಲಿ ಉಂಟಾಗ್ತದೆ. ಹಾಗೆ ಆದಷ್ಟು ಎಲ್ಲರೂ ಕೂಡ ಆ ಒಂದು ಪುಣ್ಯ ತೀರ್ಥಸ್ನಾನವನ್ನು ಮಾಡಿ ಪುನೀತರಾಗಬೇಕಂಥೇಳಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಇದಕ್ಕೆ ಒಂದು ಉತ್ತಮವಾದಂಥ ಸಂಕಲ್ಪ ಇದೆ, ಸ್ವಲ್ಪ ಕ್ಲಿಷ್ಟವಾಗಿದೆ, ಅದನ್ನು ಹೇಳ್ತಾ ಇರ್ತೇನೆ, ಗಮನಿಸಿ ಕೇಳಿ.
ಸ್ನಾನ ಅಂದ್ರೆ ಸುಮ್ಮನೆ ಸ್ನಾನ ಮಾಡೋದಲ್ಲ. ನೀವು ತೀರ್ಥಕ್ಷೇತ್ರಗಳಿಗೆ ಹೋದಾಗ ಅದಕ್ಕೊಂದು ಸಂಕಲ್ಪ ಸಹಿತ ಸ್ನಾನ ಮಾಡಿದ್ರೆ ಅದಕ್ಕೊಂದು ಮಹತ್ವ ಇರುತ್ತೆ. ಆದ್ರಿಂದ ಸಂಕಲ್ಪನ ಅವನು ಹೇಳ್ತಾನೆ. ಹಾಗೆ ನಾವು ಕೂಡ ಅದನ್ನ ನಿಮ್ಗೆ ವಿಡಿಯೋದಲ್ಲೂ ಕೂಡ ತೋರಿಸ್ತೀವಿ, ನೀವು ಅದನ್ನ ನೋಡ್ಕೊಂಡು ಮಾಡ್ಕೋಬಹುದು.
ಈಗ ನಾವು ಸಾಮಾನ್ಯವಾಗಿ ಯಾವುದಾದ್ರು ಒಂದು ಕೆಲಸ ಮಾಡಬೇಕಾದ್ರೆ ನಮ್ಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತೀವಿ. ಯಾವುದೇ ಒಂದು ಕರ್ಮ ಮಾಡಬೇಕಾದ್ರೆ ಒಂದು ಸಂಕಲ್ಪ ಇರುತ್ತೆ. ನಾನು ಅಂತದ್ದೊಂದು ಕರ್ಮವನ್ನು ಮಾಡ್ತೀನಿ, ನನಗೆ ಇದರಿಂದ ಒಳ್ಳೆಯದಾಗಬೇಕು. ನಾವು ಊಟ ಮಾಡ್ತೀವಿ, ಯಾತಕ್ಕೆ? ನಮ್ಮ ದೇಹವನ್ನು, ಶರೀರವನ್ನು ಪೋಷಣೆ ಮಾಡೋಕ್ಕೋಸ್ಕರವಾಗಿ. ಅದೇ ರೀತಿಯಲ್ಲಿ ತೀರ್ಥಸ್ಥಾನದಿಂದ ನಮ್ಮ ದೇಹ ಶುದ್ಧಿ ಆಗುತ್ತೆ. ಆ ಶುದ್ಧಿಗಾಗಬೇಕಾದ್ರೆ ಅದಕ್ಕೊಂದು ಸಂಕಲ್ಪ ಅಂತ ಇರ್ತದೆ. ಯಾವುದಕ್ಕೆ ಅಷ್ಟೇ, ನೀವು ಊಟಕ್ಕೆ ಕೂತಾಗ ಒಂದು ಸಂಕಲ್ಪ ಅಂತಿದೆ. ನಾವು ಸುಮ್ಮನೆ ಮಾಡ್ತೀವಿ ಊಟ. ಊಟಕ್ಕೆ ಕೂಡ ಅದು ಬ್ರಹ್ಮಯಜ್ಞ ಅಂತ ಹೇಳ್ತೀವಿ. ಈ ವೈಶ್ವಾನರನ್ನ ತೃಪ್ತಿಗೊಳಿಸ್ಬೇಕಾದ್ರೆ ನಾವು ಊಟ ಮಾಡೋ ಕೂಡ ಮಂತ್ರ ಹೇಳಬೇಕು ಅಂತಿದೆ. ಅದಕ್ಕೋಸ್ಕರ ಕೆಳಗೆ ಕೊಟ್ಟು ಪದ್ಮಾಸನ ಕೂತು ಊಟ ಮಾಡಬೇಕು ಅಂತೆಲ್ಲ ಇದೆ. ಹಾಗೆ ಈ ಸ್ನಾನಕ್ಕೂ ಕೂಡ ಒಂದು ಸಂಕಲ್ಪ ಇದೆ. ನಾನೀಗ ಹೇಳ್ತೀನಿ, ಮತ್ತೆ ನೋಡಿ. ಹಿಮಾಲಯ ದೇಶೆ ಕೇದಾರಖಂಡೇ ಮಹಾಮಂಡಲೆ ದಕ್ಷ ಪ್ರಜಾಪತಿ ಕ್ಷೇತ್ರೆ ಭಾಗೀರಥ್ಯಾಃ ಪಶ್ಚಿಮೇ ತೀರೆ ದಕ್ಷಿಣವಾಹಿನ್ಯಾಂ ಅನಾದಿ ಅವಿದ್ಯಾವಾಸನೆಯ ಅಸ್ಮಿನ್ ಮಹತಿ ಬ್ರಹ್ಮಾಂಡಮಂಡಲೆ ಅನಕಾಸು ಜನ್ಮಾಸು ಮಯಾ ಸಂಭಾವಿತ ಅರ್ಜಿತಾದಿ ಸಮಸ್ತ ಪಾಪ ದೋಷ ನಿವಾರಣಾರ್ಥಂ ಮಯಾ ಕೃತ ಮಯಾ ಸ್ವತಃ ಕೃತ ತಥಾಪಿ ಪರಪ್ರೇರೇಣ ರೂಪೇಣ ವಾ ರಹಸಿ ಪ್ರಕಾಶೇ ಚ ಕಾಯಿಕ ವಾಚಿಕ ಮಾನಸಿಕ ರೀತ್ಯಾಚ್ಯ ಕೃತಾನಾಂ ನವಾನಾಂ ನವವಿಧೂನಾಂ ಬಹೂನಾಂ ಬಹುವಿಧೂನಾಂ ಸರ್ವೇಷಾಂ ಪಾಪಾನಾಂ ಅಪದೋನಾರ್ಥಂ ಅದತ್ತನಾನಂ ಉಪದನಾದಿ ದಶವಿಧ ಪಾಪಾನಾಂ ಪರಿಹಾರಾರ್ಥಂ ಅಸ್ಮಿನ್ ಪ್ರಯಾಗಕ್ಷೇತ್ರೆ ಹರಿಹರ ಬ್ರಹ್ಮಾದಿ ಸಕಲ ದೇವತ ಸಾನ್ನಿಧ್ಯ ಸಿದ್ಧಾರ್ಥೆ ಅಯುತ ತೀರ್ಥಸ್ನಾನ ಫಲಸಿದ್ಧ್ಯರ್ಥೆ ಗಂಗಾ ಯಮುನ ಸರಸ್ವತಿ ತ್ರಿವೇಣಿ ಸಂಗಮ ಸ್ಥಾನೆ ವಿಶೇಷೇಣ ಪ್ರತಿ ದ್ವಾದಶ ವರ್ಷಕಾಲೇ ಅತ್ರ ಸಂಭಾವಿತ್ಯ ಕುಂಭಮೇಳ ಸ್ನಾನ ವಿಶೇಷಂ ತತ್ರಾಪಿ ಅದನು ಚತುಶ್ಶತ ಉತ್ತರ ಶತವರ್ಷ ಪ್ರಯುಕ್ತ ಅದ್ಯ ಸಂಭಾವಿತ ಮಹಾಕುಂಭಮೇಳ ವಿಶೇಷ ಮಹಾ ಸುಸಮಯೇ ಕರ್ನಾಟಕ ದೇಶ ಪಂಚಾಂಗ ಗಣನ ರೀತ್ಯ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಮಾಘಮಾಸೆ ಅಸ್ಮಿನ್ ಶುಭದಿನೆ ಮಯಾ ಸಹ ಮಮ ಸಕುಟುಂಬ ಆಶ್ರಿತ ಸಮಸ್ತ ಬಂಧು ಜನಾನಾಂ ಏತತ್ ಸಂಗಮಸ್ಥಾನ ಪುಣ್ಯ ಫಲಸಿದ್ಧ್ಯರ್ಥಂ ಮಮ ರಾಷ್ಟ್ರೇ ಸನಾತನ ಧರ್ಮ ಸ್ಥಿರತ ಸುಭಿಕ್ಷ ಸಮಸ್ತ ಅಭ್ಯುದಯ ಅಖಂಡ ಸೌಭಾಗ್ಯ ಸಿದ್ಧಿ ಅಪೇಕ್ಷೆಯ ಚ ಅಸ್ಮಿನ್ ದಿನೇ ತ್ರಿವೇಣಿ ಸಂಗಮ ಸ್ನಾನಂ ಅದ್ಯ ಕರಿಷ್ಯೆ.
ಅಂದ್ರೆ ಇದಕ್ಕೆ ಮೊದಲು ಶುಭೆ ಶೋಭನೆ ಮುಹೂರ್ತ ಅಂತಿದೆಯಲ್ಲ, ಅದನ್ನು ಹೇಳ್ಕೋಬೇಕಾ?
ಇತಿ ಸಂಕಲ್ಪ. ಅದು ಆಮೇಲೆ ಬರುತ್ತೆ. ಈಗ ಫಸ್ಟ್ ಹಿಮಾಲಯ ದೇಶ ಅಂತ, ಯಾಕೆಂದ್ರೆ ನಾವು ಅಲ್ಲಿರುವುದಲ್ಲ, ಇಲ್ಲಿ ಆ ಪ್ರಯಾಗ ಕ್ಷೇತ್ರ ಅಂದರೆ ಅದು ಅಲ್ಲಿಗೆ ಬರ್ತದೆ.
ಹಾ ಸರಿ, ಪ್ರಯಾಗ ಕ್ಷೇತ್ರದಲ್ಲಿ.
ಹಾಗೆ ಉತ್ತರ ಭಾರತಕ್ಕೆ ಯಾವ ರೀತಿ ಸಂಕಲ್ಪ ಮಾಡಬೇಕು ಅಲ್ಲಿಂದ ಬರ್ತದೆ.
ಹ್ಮ್ ಹ್ಮ್
ಆಮೇಲೆ ಅದೇ ಪ್ರತಿಯೊಂದು ನಾವು ಹೇಳ್ತಾ ಹೋಗ್ತೀವಿ.
ಹ್ಮ್
ಎಲ್ಲಿ ಶುಭ ಯಾವ ವಾರ, ತಿಥಿ, ನಕ್ಷತ್ರ ಎಲ್ಲವನ್ನು ಹೇಳ್ಕೊಬೇಕಾಗ್ತದೆ.
ಹ್ಮ್ ಹ್ಮ್ ಅಂದ್ರೆ ನೀವು ಯಾವ ಸಂವತ್ಸರದಲ್ಲಿ, ಯಾವ ವಾಸದಲ್ಲಿ, ಯಾವ ವಾರದಲ್ಲಿ ಇದ್ರೆ ಅದನ್ನು ಹೇಳ್ಕೊಂಡು ನೀವು ಮಾಡ್ಬೇಕು ಅಂತ.
ಹೌದು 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 ಮಾಡಬೇಕಾಗತ್ತೆ.
ಈ ಸಂಕಲ್ಪ ಇದೆಯಲ್ಲ, ಇದು ಮಾಘ ಸ್ನಾನ ಅಥವಾ ಬೇರೆ ಬೇರೆ ಮಾಸಗಳಲ್ಲಿ ಸ್ನಾನ ಮಾಡ್ತಾರಲ್ಲ, ವೈಶಾಖ ಸ್ನಾನ ಹೀಗೆಲ್ಲ ಸ್ನಾನ ಮಾಡ್ತಾರಲ್ಲ, ಅವುಗಳಿಗೂ ಆಗತ್ತಾ? ಅಥವಾ ಇದು ಸಂಗಮ ಕ್ಷೇತ್ರದಲ್ಲಿ ಅಂದ್ರೆ ತ್ರಿವೇಣಿ ಸಂಗಮಕ್ಕೆ ಮಾತ್ರ ಅಂತ ಏನಾರು ಇದೆಯಾ?
ಇಲ್ಲಿ ಎರಡು ಪದಗಳನ್ನು ಹಾಕಿದ್ದೀವಿ ನಾವು, ಕುಂಭಮೇಳ ಮತ್ತು 144 ವರ್ಷಕ್ಕೆ ಬರುವಂಥದ್ದು.
ಹ್ಮ್ ಹೌದು.
ಮಾಘಸ್ನಾನ ಮತ್ತು ಬೇರೆ ತೀರ್ಥ ಸ್ನಾನ ಮಾಡಬೇಕಾದ್ರೆ ಅವೆರಡು ಶಬ್ದಗಳ ಅವಶ್ಯಕತೆ ಇರುವುದಿಲ್ಲ.
ಹ್ಮ್ ಹ್ಮ್
ಆ ಮಾಸಕ್ಕೆ ತಕ್ಕಂತೆ ಆ ಶಬ್ದವನ್ನು ಉಪಯೋಗಿಸುವ ಮಾಘಸ್ನಾನ ಫಲಸಿದ್ಧರ್ತೆ ಈ ರೀತಿ ಹೇಳ್ಕೊಂಡ್ರೆ ಸಾಕಾಗುತ್ತೆ.
ಹ್ಮ್ ಹ್ಮ್
ಏಕೆಂದರೆ ನಮ್ಮ ಪರಂಪರೆಯಲ್ಲಿ ಎಲ್ಲರೂ ಕೂಡ ನದಿ ತೀರದಲ್ಲಿ ವಾಸ ಮಾಡ್ತಾ ಇದ್ರು.
ಹೌದು.
ಯಾಕೆಂದರೆ ನೀರಿಗೂ ನಮಗೂ ಸಂಬಂಧ, ನೀರಿಲ್ಲದೆ ನಾವು ಬದುಕಲಿಕ್ಕೆ ಆಗೋದಿಲ್ಲ.
ಹ್ಮ್
ಹೇಗೆ ಗಾಳಿ ಬೇಕು ಅದೇ ರೀತಿಯಲ್ಲಿ ಎರಡನೇ ಒಂದು ಬರುವಂಥದ್ದು ಜಲ.
ಹ್ಮ್
ಅದಿಲ್ಲದ್ರೆ ನಮ್ಗೆ ಯಾವುದು ಕೂಡ ಗ್ರಹಕೃತ್ಯವನ್ನು ಮಾಡಲಿಕ್ಕೆ ಆಗೋದಿಲ್ಲ.
ಆಗಲ್ಲ.
ಯಾಕೆಂದರೆ ಹಿಂದೆ ನಾವು ಪೂಜಾ ಹೋಮ ವಿಧಾನಗಳನ್ನೆಲ್ಲ ಮಾಡ್ಬೇಕಾದ್ರೆ ಮೊದಲು ನಮ್ಮ ದೇಹ ಶುದ್ಧಿ ಆಗಬೇಕು ಅಂತೇಳಿ ಗಂಗೆ ಚೇಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿ ಅಂತೇಳಿ ಆ ಒಂದು ನದಿಯನ್ನು ಮುಟ್ಟಿಬಿಟ್ಟು ಒಂದು ಪಂಚೋಪಚಾರ ಪೂಜೆಯನ್ನು ಮಾಡಿ ನಾವು ತಲೆಗೆ ಅಭಿಷೇಕವನ್ನು ಮಾಡಬೇಕಾದ್ರೆ ಮುಂಚೆನೇ ಪ್ರೋಕ್ಷಣೆ ಮಾಡ್ಕೊಬೇಕು.
ಹೌದು. ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಮ್ಮ ದೇಹ ಕೂಡ ಹೊಲಸು ನಾರುವಂಥ ದೇಹ
ಹ್ಮ್ ಓ, ಅಂದ್ರೆ ಈಗ ನಾವು ನದಿಲಿ ಸ್ನಾನ ಮಾಡ್ಬೇಕಂದ್ರೆ ಮೊದ್ಲು ನಮ್ಗೊಂದು ಸ್ನಾನ ಆಗಿರ್ಬೇಕು.
ಸ್ನಾನ ಆಗಿರ್ಬೇಕು ಯಾವಾಗಲೂ ಅಷ್ಟೇ.
ಓ ಓ ಓ ಸರಿ ಸರಿ ಸರಿ.
ಅದು ನದಿ ಅಂತ ಹೇಳಿದ್ರೆ ನಮಗೆ ದೇವತಾ ತತ್ವ. ಅದು ಹೇಗೆ ಅಂತೇಳಿ ನಮ್ಮ ದೇಹ ಶುದ್ಧಿ ಆಗಿರಬೇಕು. ಯಾಕೆಂದ್ರೆ ನದಿಯನ್ನು ಹಾಳು ಮಾಡಬಾರ್ದು. ಯಾಕೆಂದ್ರೆ ಇಡೀ ಪ್ರಪಂಚದ ಎಲ್ಲ ಜೀವಿಗಳು ಕೂಡ ಆ ನೀರು ಒಂದು ಪ್ರಾಣದ ಆಸರೆ.
ಓ ಹೋ ಹೌದು. ಹ್ಮ್ ಹ್ಮ್ ಓ, ನಾವು ಸ್ನಾನ ಮಾಡ್ಕೊಂಡು ಹೋದ್ಮೇಲೆ ಮತ್ತೆ ಸ್ನಾನ ಮಾಡ್ಬೇಕು.
ಹಾಗಾಗಿ ಆ ನೀರನ್ನು ಅಶುದ್ಧಿ ಮಾಡಬಾರ್ದು, ನಾವು ಮಾಡ್ಕೊಂಡು ಮಾಡಬೇಕು ಹಾಗೆ ಇರೋದು.
ಹ್ಮ್
ಆದರೆ ಜಲ ಅವಾಗ ಆ ಕಡೆ ಸ್ನಾನ ಮಾಡೋಕ್ಕಾಗಲ್ಲ, ಅವತ್ತು ಪ್ರೋಕ್ಷಣೆ ಮಾಡ್ಕೊಳ್ಬೇಕು ಫಸ್ಟಿಗೆ.
ಹ್ಮ್ ಹ್ಮ್ ಹ್ಮ್
ಪ್ರೋಕ್ಷಣೆ ಮಾಡಿ ಏನೇನು ಗೊತ್ತು, ಕೆಲವರು ನಮ್ಮಲ್ಲಿ ಅಪವಿತ್ರ ಪವಿತ್ರ ಅಂಥೇಳಿ ನೀರನ್ನು ಹಾಕೊಂಡು ನಾವು ಇದು ಮಾಡ್ತೀವಿ.
ಹ್ಮ್
ಆಮೇಲೆ ಸ್ನಾನ ಮಾಡಬೇಕು ಅಂತ. ಯಾಕೆಂದರೆ ನೀರನ್ನು ಹಾಳು ಮಾಡಬಾರ್ದು ಅಂತ.
ಹ್ಮ್
ನಮ್ಮಲ್ಲಿ ಜೀವನಕ್ಕೆ ಆಧಾರ ನೀರು.
ಹ್ಮ್ ಹೌದು.
ನಮಗೆ ನೀರಿಲ್ಲ ಅಂದರೆ ಇಡೀ ಪ್ರಾಣಿ ಸಂಕುಲ ಕೂಡ ಎಲ್ಲ ಇದು ಹೋಗ್ತದೆ.
ಹ್ಮ್
ಯಾಕೆಂದರೆ ನಮ್ಮ ದೇಹದಲ್ಲಿ ಕೂಡ 75% ನೀರಿದೆ, ಮತ್ತು ಉಳಿದಿದ್ದೆಲ್ಲ ಇದೆ.
ಸರಿ ಸರಿ.
ಹಾಗಾಗಿ ನೀರಿಗೂ ನಮಗೂ ತುಂಬ ಸಂಬಂಧ. ಹಿಂದೆ ಋಷಿ ಮುನಿಗಳೆಲ್ಲ ಅದಕ್ಕೋಸ್ಕರ ನದಿ ತೀರದಲ್ಲಿ ವಾಸ ಮಾಡ್ತಾ ಇದ್ರು. ಅದೇ ಕಾರಣ ನದಿಗೂ ನಮಗೆ ಬಹಳ ಸಂಬಂಧ.
ಹ್ಮ್ ಹ್ಮ್
ಸರೋವರಕ್ಕಷ್ಟು ನಾವು ವಾಲ್ಯ ಕೊಡೋದಿಲ್ಲ, ಹಾಗೆ ನದಿಗೆ ತುಂಬ ಮಹತ್ವವನ್ನು ಕೊಟ್ಟಿದ್ದೇವೆ ನಮ್ಮ ಸನಾತನ ಧರ್ಮದಲ್ಲಿ.
ಹಾ, ನದಿಗೆ. ಹ್ಮ್ ಹ್ಮ್
ಹಾಗಾಗಿ ಎಲ್ಲಿ ಯಾವುದೇ ಒಂದು ತೀರ್ಥ ಸ್ನಾನ ಮಾಡಬೇಕಾದ್ರೆ ಆ ಒಂದು ಕಾಲದ ಮಹಿಮೆಗೂ, ಮಾಘ ಮಾಸ ಪುಷ್ಯ ಮಾಸ ಪುಷ್ಯ ಮಾಸ, ಮಾರ್ಗಶಿರ ಮಾಸ ಮಾರ್ಗಶಿರ ಮಾಸ, ಹಾಗೆ ಎಲ್ಲ ಸಂಗಮ ಕ್ಷೇತ್ರದಲ್ಲಿ ಹೇಳ್ಬೋದು ಈ ಸಂಕಲ್ಪ ಹೇಳೋದು.
ಹ್ಮ್ ಅಂದ್ರೆ ಎಲ್ಲಾ ಸಂಗಮ ಕ್ಷೇತ್ರದಲ್ಲೂ ಹೇಳ್ಬೋದು ಈ ಸಂಕಲ್ಪನ.
ಅದು ಮಾತ್ರ ಇಲ್ಲ, ಯಾವುದು ದ್ವಾದಶ ವರ್ಷ ಮತ್ತು 144 ವರ್ಷದ ಪದಗಳನ್ನು ಬಿಟ್ಬಿಟ್ರೆ ಮತ್ತೆಲ್ಲ ಆ ಕ್ಷೇತ್ರವನ್ನು ಹೇಳ್ಕೊಬೇಕು.
ಹ್ಮ್ ಅದೇ. ಮತ್ತೆ ಯಾವ ಕ್ಷೇತ್ರದಲ್ಲಿ ಇರ್ತೀವೋ ಆ ಕ್ಷೇತ್ರದ. ಅದೇ ಗೋಕರ್ಣ ಕ್ಷೇತ್ರ.
ಗೋಕರ್ಣದಲ್ಲಿ ಗೋಕರ್ಣ ಕ್ಷೇತ್ರ, ಹಾಗೆ ಇನ್ನೇನೇ ಕ್ಷೇತ್ರ ಇರುತ್ತೆ.
ಆಮೇಲೆ ಸ್ನಾನ ಮಾಡ್ಬೇಕಾದ್ರೆ ನಾವು ಏನು ಶುಭ್ರವಾದ ಬಟ್ಟೆ ಹಾಕೋಬೇಕು ಅಥವಾ ಯಾವ್ದೋ ಒಂದು ಬಟ್ಟೆ ಹಾಕೊಂಡು ಹಾಗೇನಾರು ಇದು ಕ್ರಮ?
ನಾವು ಪುಣ್ಯ ಸ್ನಾನ ಮಾಡುವಾಗ ಒಗದ ಬಟ್ಟೆಯನ್ನೇ ಹಾಕೊಬೇಕು, ಕೊಳೆ ಬಟ್ಟೆಯನ್ನು ಹಾಕಬಾರದು.
ಹ್ಮ್ ಓ
ಶುದ್ಧವಾಗಿರಬೇಕು ನಾವು ಉಟ್ಟಂಥ ಬಟ್ಟೆ. ಹಾಗೆ ಬರೀ ಮೈಯಲ್ಲಿ ಮಾಡಬಾರ್ದು, ಬಟ್ಟೆಯನ್ನು ಉಟ್ಕೊಂಡು ಮಾಡಬೇಕು.
ಹ್ಮ್ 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 ತೊಳೆದ ಬಟ್ಟೆ ಹಾಕೊಂಡೇ ಮಾಡ್ಬೇಕು.
ತೊಳೆದ ಬಟ್ಟೆ ಹಾಕಬೇಕು.
ಹ್ಮ್
ಹಾಗೆ ಬಟ್ಟೆಯನ್ನು ವಿಸರ್ಜನೆ ಮಾಡಬಾರ್ದು, ನೀರಲ್ಲಿ ತೇಲಿ ಬಿಡಬಾರ್ದು, ತಪ್ಪದು.
ಓ, ನಂದು ನೀರಲ್ಲಿ ತೇಲಿ ಬಿಡಬಾರ್ದು. ಓ ಹೋ ಹೋ.
ತುಂಬ ಜನ ಹಾಗೆ ಮಾಡ್ತಾರೆ.
ಹ್ಮ್
ಬಟ್ಟೆಯನ್ನು ನೀರಲ್ಲಿ ಬಿಡಬಾರ್ದು. ಯಾವತ್ತು ನಾವು ಉಪಯೋಗಿಸಿದ ಬಟ್ಟೆಯನ್ನು ದೇವರಿಗೆ ಅರ್ಪಿಸ್ದಂಗೆ ಆಗತ್ತೆ.
ಹ್ಮ್ ಓ ಹೋ ಹೋ, ತಪ್ಪಾಗತ್ತೆ.
ಹಾಗಾಗಿ ಅದು ಬಿಡಬಾರ್ದು.
ಹ್ಮ್
ಬಿಡಬೇಕು ಅಂದರೆ ಹೊಸ ಬಟ್ಟೆಯನ್ನು ಅರ್ಪಿಸ್ಬೇಕು.
ಹ್ಮ್ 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 ಹ್ಮ್
ಹೊಸ ಸೀರೆ ಇರ್ಬೋದು, ಹೊಸ ಪಂಚೆ ಇರ್ಬೋದು, ಅದನ್ನು ದೇವರಿಗೆ ವಸ್ತ್ರ ಸಮರ್ಪಣೆ ಮಾಡಿದಾಗೆ ಮಾಡಬೇಕಾಗುತ್ತೆ.
ಓಹೋ, ಹಾಗೆ ನೀರಲ್ಲಿ ಬಿಡಬಾರ್ದು.
ಹಳೆ ಬಟ್ಟೆಯನ್ನು ಅದಕ್ಕೆ ಬಿಡಲೇಬಾರ್ದು, ದೋಷ. ನೀವು ಮಾಡಿದ ಪುಣ್ಯ ಎಲ್ಲ ಹೋಗುತ್ತೆ, ಮತ್ತು ಪಾಪ ಬರ್ತದೆ.
ಓಹೋ ಓಹೋ, ಅಲ್ಲ, ತಪ್ಪು ಕೆಲಸನೂ ಕೂಡ.
ಹಾಗಾಗಿ ಹಳೆ ತಪ್ಪು ಕೆಲಸ ಮಾಡಬಾರ್ದು, ಮಾಡಲೇಬಾರ್ದು.
ಹ್ಮ್ ಓಕೆ,
ಹಾಗಾಗಿ ಸ್ನಾನ ಮಾಡುವಾಗ ಶುದ್ಧವಾದಂಥ ಬಟ್ಟೆಯನ್ನು ಧರಿಸ್ಬೇಕು. ಬಟ್ಟೆಯನ್ನು ವಿಸರ್ಜನೆ ಮಾಡಬಾರ್ದು, ಉಟ್ಟ ಬಟ್ಟೆಯನ್ನು.
ಮಾಡ್ಬಾರ್ದು. ಹ್ಮ್
ಹಾಗೆ ಹೊಸ ಬಟ್ಟೆ ತಂದು ಬೇಕಾದ್ರೆ ಆ ನದಿಗೆ ಅರ್ಪಣೆ ಮಾಡಿ ವಸ್ತ್ರವನ್ನು ಕೊಡ್ತಿದ್ದೇನೆ ಗಂಗೆ ತೆಗೆದುಕೋ ಅಂತೇಳಿ ಶುದ್ಧ ಕನ್ನಡದಲ್ಲಿ ಹೇಳಿ ಗೊತ್ತಾಗಲಿದ್ರೆ ಯುವ ವಸ್ತ್ರಾಣಿ ಅಂತೇಳಿ ಮಂತ್ರ ಇದೆ, ಅದು ಗೊತ್ತಿಲ್ಲ ಕೆಲವರಿಗೆ.
ಹ್ಮ್ ಹ್ಮ್ ಕೊಡ್ಬೋದು. ಹ್ಮ್
ಬರೀ ಬಟ್ಟೆಯನ್ನು ಕೊಡ್ತಾ ಇದ್ದೇನೆ ಒಪ್ಪಿಸ್ಕೋ ಅಂತೇಳಿ ಹಾಗೆ ಅದೆಲ್ಲ ಮಾಡ್ಬೋದು.
ಹೇಳ್ಬೋದು.
ಅಷ್ಟು
ಆಮೇಲೇನು ದೀಪನೆಲ್ಲ ನದಿಗೆಲ್ಲ ಬಿಡ್ತಾರಲ್ಲ, ಬಿಡ್ಬೋದು.
ಬಿಡ್ಬೋದು, ಬಿಡ್ಬೋದು.
ಹೌದು.
ದೀಪ, ಆರತಿ, ದೀಪ ಎಲ್ಲ ಮಾಡ್ಬೋದು.
ಹ್ಮ್ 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 ಹ್ಮ್
ಊದಿನ ಕಡ್ಡಿ ಹಚ್ಚಿ ಎಲ್ಲ ಮಾಡ್ತೀವಿ. ದೇವರಿಗೆ ಹೇಗೆ ಪೂಜೆಯನ್ನು ಮಾಡ್ತೀವೋ, ಯಾಕೆ ನಮ್ಮ ಶರೀರ ಪಾಂಚಭೌತಿಕ ಶರೀರ, ಯಾವ್ದಾದ್ರು ಒಂದು ಹೆಚ್ಚು ಕಡಿಮೆ ಆದರೂ ಕೂಡ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ ಅಲ್ವಾ?
ಆ ಥರನೇ. ಹ್ಮ್ ಹ್ಮ್ ಹೌದು.
ಹಾಗಾಗಿ ಅದು ಸೇರುತ್ತೆ. ಆ ಪಾಂಚಭೌತಿಕ ಶರೀರ ನೀರು ಕೂಡ ಒಂದು ಸೇರ್ತದೆ.
ಹ್ಮ್ ದೇವರು.
ಹಾಗಾಗಿ ನೀರು ಒಂದು ದೇವರು ಅಂತ ನಮಗೆ ದೇವರು ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ನದಿಗಳಿಗೆಲ್ಲ ದೇವರ ಹೆಸರನ್ನು ಅದಕ್ಕೆ ಕೊಟ್ಟಿರೋದು.
ಹ್ಮ್
ಅಂದರೆ ಅದನ್ನು ಶುದ್ಧವಾಗಿಟ್ಕೊಳ್ಳಿ, ಸ್ನಾನ ಮಾಡಿ ಪುಣ್ಯ ಬರುತ್ತೆ ಅಂತೆಲ್ಲ ಹಿಂದಿನಿಂದ ಹೇಳ್ತಾ ಬಂದಿದ್ದಾರೆ.
ಹ್ಮ್ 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 ಸರಿ ಮಾಡಿ. ಹ್ಮ್
ಹಾಗಾಗಿ ಎಲ್ಲರೂ ಕೂಡ ಇದೊಂದು ತಪ್ಪು ಕೆಲಸ ಮಾಡಬೇಡಿ.
ಹ್ಮ್ ಹಾಕ್ಬಾರ್ದು.
ಬಟ್ಟೆಯಲ್ಲಿ ಹಾಕಬೇಕು ಅಂತ ಖಂಡಿತ ಹಾಕಬೇಡಿ. ಹಾಕೋದಾದ್ರೆ ಹೊಸ ಬಟ್ಟೆಯನ್ನು ಹಾಕಿ, ಒಳ್ಳೇದಾಗ್ತದೆ.
ಹ್ಮ್ ಹಾಗೆ ಮತ್ತೆ ಇನ್ನೊಂದು, ನಾವು ಬರೀ ಸ್ನಾನ ಮಾಡೋದಲ್ಲ ನಾ ಹೇಳೋದು, ಅಲ್ಲಿ ಕೂಡ ಈ ಪ್ಲಾಸ್ಟಿಕ್ ಅನ್ನು ಕೆಲವೊಂದಷ್ಟು ಜನ ಎಸಿತಾರೆ, ಈ ತರದ್ದೆಲ್ಲ ನಾ ಹೇಳೋದು.
ಯಾವುದಕ್ಕೆ
ಒಂದು ನೈರ್ಮಲ್ಯವನ್ನ ಕಾಪಾಡಬೇಕು, ಶುದ್ಧವಾಗಿ ನದಿಯನ್ನು ಕೂಡ ಇರಬೇಕು. ಎಲ್ಲ ಈಗಾಗ್ಲೇ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಶುರುವಾಗಿ ಸುಮಾರು ಸಮಯ ಆಗಿದೆ, ಆದ್ರೂ ಇನ್ನೊಂದು ಸ್ವಲ್ಪ ದಿನ ಇದೆ. ನಾವು ಈ ವಿಡಿಯೋ ಹಾಕೋದು ಆಕ್ಚುಲಿ ವಿಳಂಬ ಆಯ್ತು, ಆದ್ರೂ ಕೂಡ ಇನ್ನು ಉಳಿದ ದಿನದಲ್ಲಿ ನಿಮ್ಗೆ ಅನುಕೂಲವಾಗ್ಲಿ ಅಂತ ನಾವು ಈ ಒಂದು ವಿಡಿಯೋನ ಮಾಡಿದ್ದೇವೆ.
ಹಾಗೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಅನೇಕ ಜನ ಆದರೆ ಆಗಲೇ ಈಗ ಪುಣ್ಯಸ್ನಾನ ಮಾಡಿದ್ದಾರೆ. ಅಘೋರಿಗಳಿರ್ಬೋದು, ನಾಗಸಾಧುಗಳಿರ್ಬೋದು, ಅವಧೂತರಿರ್ಬೋದು, ಯಾವ್ಯಾವ ರೂಪದಲ್ಲಿ ಬರ್ತಾರೆ ಅಂತ ಹೇಳಲಿಕ್ಕಾಗಲ್ಲ.
ಹೌದು.
ಸ್ನಾನಕ್ಕೆ ವಿಶೇಷವಾದಂಥ ಸ್ನಾನವನ್ನು ಸುಮಾರು ಪುಣ್ಯ ಪುರುಷರು ಸ್ನಾನ ಮಾಡಿದ್ದಾರೆ.
ಹ್ಮ್ ಹ್ಮ್
ಈಗ ನಾವು ಹೋಗಿ ಮಾಡಿ ಪುಣ್ಯ ಮತ್ತು ಜಾಸ್ತಿ ಬರ್ತದೆ ನಮಗೆ.
ಜಾಸ್ತಿ
ಯಾಕೆಂದರೆ ಅವರೆಲ್ಲ ಮಹಾತ್ಮರು ಸ್ನಾನ ಮಾಡಿದ್ದಾರೆ ಅಂದರೆ ಅದು ನಮಗೂ ಕೂಡ ಆ ಒಂದು ಪುಣ್ಯದ ಫಲ ಜಾಸ್ತಿ ಸಿಗ್ತದೆ ನಮಗೆ ಅಂತೇಳಿ ಹೇಳಲು ಇಷ್ಟಪಡ್ತೇನೆ.
ಆಗ್ಲಿ, ಎಲ್ರಿಗೂ ಒಂದು ಸಂಕ್ಷಿಪ್ತವಾದ ಒಂದು ಸ್ನಾನದ, ಅಂದ್ರೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನದ ವಿವರಣೆಯನ್ನ ನಮ್ಮ ಅಣ್ಣವರು ಕೊಟ್ಟಿದ್ದಾರೆ. ಎಲ್ರಿಗೂ ಅನುಕೂಲ ಆಗ್ಬೋದು ಅಂತ ಒಂದು ಉದ್ದೇಶದಿಂದ ಈ ವಿಡಿಯೋನ ಮಾಡಿದ್ದೇವೆ. ನಮಸ್ಕಾರ.
ನಮಸ್ಕಾರ.